ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಕೂಡ ಒಂದು Bigboss update ಬಗ್ಗೆನೇ. ಇವತ್ತು ಸಂಡೇ ಸೆಕೆಂಡ್ ಪ್ರೋಮೋ ಕೂಡ ರಿಲೀಸ್ ಆಗಿದೆ. ಆ್ಯಕ್ಚುಲಿ ಸೆಕೆಂಡ್ ಪ್ರೋಮೋದಲ್ಲಿ ಏನು ತೋರಿಸಿದ್ದಾರೆ ಅಂತ ಹೇಳಿದ್ರೆ, ಸೆಕೆಂಡ್ ಪ್ರೋಮೋದಲ್ಲಿ ಒಂದು ಟಾಸ್ಕ್ ಥರ ತೋರಿಸಿದ್ದಾರೆ. ಏನಂದರೆ ಲೈಕ್ ಟಾಸ್ಕ್ ಅಂದರೆ ಅಲ್ಲ, ಈ ವೀಕೆಂಡಲ್ಲೆಲ್ಲ ಗೇಮ್ ಇರುತ್ತಲ್ಲ, ಆ ಥರ ಒಂದು ಗೇಮ್ ತೋರಿಸಿದ್ದಾರೆ. ಏನಂದರೆ ಸ್ನೇಕ್ ಆ್ಯಂಡ್ ಲ್ಯಾಡರ್ ಥರ ಒಂದು ಗೇಮ್, ಒಂದು ಹಾವು ಮತ್ತು ಒಂದು ಏಣಿ ಎರಡು ಕೂಡ ಇರುತ್ತೆ. ಸೊ ಯಾರ ಲೈಫಲ್ಲಿ ಯಾರು ಹಾವು ಯಾರು ಏಣಿ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಕೇಳ್ತಾರೆ. ಅಂದರೆ ಯಾವ ಮೀನಿಂಗಲ್ಲ ಅಂತ ಹೇಳಿದ್ರೆ, ಯಾರಿಂದ ಯಾರ ಮೇಲೆ ಹೋದರು, ಯಾರಿಂದ ಯಾರು ಕೆಳಗಡೆ ಬಂದರು, ಯಾರಿಗೆ ಯಾರು ಡಿಮೋಟಿವೇಟ್ ಮಾಡಿದ್ರು, ಯಾರಿಗೆ ಯಾರು ಜಾಸ್ತಿ ಮೋಟಿವೇಟ್ ಮಾಡಿ ಮೇಲೆ ಹೋಗೋಕ್ಕೆ ಹೆಲ್ಪ್ ಮಾಡಿದ್ರು ಅಂತ ಹೇಳಿ ಅದೊಂದು ಟಾಸ್ಕ್ ಥರ ತೋರಿಸಿದ್ದಾರೆ. ಸೊ ಅದರಲ್ಲಿ ಬಂದು ನಮ್ರತಾ ಕಾರ್ತಿಕ್ ಅವ್ರನ್ನ ಹಾವು ಅಂತ ಹೇಳಿ ಹೇಳ್ತಾರೆ. ಯಾಕಂದರೆ ರೀಸನ್ ಏನು ಕೊಡ್ತಾರೆ ಅಂತ ಹೇಳಿದ್ರೆ, ಯಾವಾಗಲೂ ಕೂಡ ನಾನು ಏನೇ ಕರೆಕ್ಟಾಗಿ ಮಾಡಿದ್ರು ಇಲ್ಲ ನಾನು ಏನೇ ಚೆನ್ನಾಗಿ ಆಡಿದ್ರು ಕೂಡ ಅವ್ರು ಯಾವಾಗಲೂ ನನ್ನ ಡಿಮೋಟಿವೇಟ್ ಮಾಡ್ತಾನೆ ಇರ್ತಾರೆ. ಅಂದರೆ ಡಿಮೋಟಿವೇಟ್ ಮಾಡ್ತಾನೆ ಇರ್ತಾರೆ. ಅದರಿಂದ ನನಗೆ ಅವ್ರು ಹಾವು ಅಂತ ಹೇಳಿ ನಮ್ರತಾ ಅವ್ರು ಹೇಳ್ತಾರೆ. ವಿನಯ್ಗೆ ಕೂಡ ಕಾರ್ತಿಕ್ ಅವರೇ ಹಾವು ಆಗಿರ್ತಾರೆ. ಯಾಕಂದರೆ ರೀಸನ್ ಏನು ಕೊಡ್ತಾರೆ ಅಂತ ಹೇಳಿದ್ರೆ, ಯಾವಾಗಲೂ ಕೂಡ ನಮ್ಮಿಬ್ಬರ ಮಧ್ಯೆ ಕ್ಲಾಶಸ್ ಆಗ್ತಾನೆ ಇರುತ್ತೆ, ಈ ಥರ ಪ್ರತಿಯೊಂದು ವಿಷಯಕ್ಕೂ ಏನಾದರೂ ಒಂದು ಜಗಳ ಆಗ್ತಾನೆ ಇರುತ್ತೆ, ಈ ಥರ ಹೇಳ್ತಾ ಇರ್ತಾರೆ. ಆ್ಯಂಡ್ ಅವರು ಲಾಸ್ಟ್ ವೀಕಲ್ಲಿ ಎಷ್ಟು ಚೆನ್ನಾಗಿದ್ರು, ಪೇರೆಂಟ್ಸ್ ಬಂದಿದ್ದು ರೌಂಡಲ್ಲಿ. ಆ್ಯಂಡ್ ನೆನ್ನೆ ನೋಡಿದ್ರೆ ಸ್ಟಾರ್ಟಿಂಗಲ್ಲಿ ಏನೋ ಒಂದು ವಿಷಯಕ್ಕೆ ಜಗಳ ಮಾಡ್ತಾಯಿದ್ರು. ಏನು ವಿಷಯ ಅಂತ ಹೇಳಿ ನಮಗೆ ತೋರಿಸಿಲ್ಲ, ಬಟ್ ಏನೋ ಒಂದು ವಿಷಯಕ್ಕೆ ಜಗಳ ಮಾಡ್ತಾಯಿದ್ರು. ಆ್ಯಂಡ್ ವರ್ತೂರ್ ಸಂತೋಷ್ ಅವರು ಆ ತುಕಾಲಿ ಸಂತೋರ್ನ ಏಣಿ ಅಂತ ಹೇಳ್ತಾರೆ. ಅಂದರೆ ರೀಸನ್ ಏನು ಕೊಡಲ್ಲ, ಅವರು ಕ್ಲೋಸ್ ಆಗಿರೋದ್ರಿಂದ ಅವ್ರ ಮೇಲೆ ಬರಲಿಕ್ಕೆ ತುಕಾಲಿ ಅವ್ರು ಹೆಲ್ಪ್ ಮಾಡಿದ್ರು ಅಂತ ಹೇಳಿ ತುಕಾಲಿ ಅವ್ರನ್ನ ಏಣಿ ಅಂತ ಹೇಳಿ ಹೇಳಿರ್ಬೋದು. ಆ್ಯಂಡ್ ಕೆಲವೊಬ್ರು ಈಗ ತನಿಷಾ ಕೂಡ ಏಣಿ ಹತ್ರ ನಿಂತಿದ್ರು, ಅವ್ರಿಗೆ ಯಾರು ಏಣಿ ಅಂತ ಹೇಳಿದ್ರು ಗೊತ್ತಿಲ್ಲ. ಹಾಗೆ ಇನ್ನು ಆ್ಯಂಡ್ ವಿನಯ್ ಅವ್ರು ಮತ್ತೊಂದು ಸ್ಟೇಟ್ಮೆಂಟ್ ಕೂಡ ಹೇಳ್ತಾರೆ. ಏನಂದರೆ, ಎಷ್ಟು ನೆಗೆಟಿವ್ ಆಗಿ ಮಾತಾಡೋಕ್ಕಾಗುತ್ತೋ ಅಷ್ಟು ನೆಗೆಟಿವ್ ಆಗಿ ಮಾತಾಡಿ ನನ್ನ ಅವರು ಕೆಳಗಡೆ ಬೀಳಿಸಿದ್ದಾರೆ, ಅಂದರೆ ನನ್ನ ಅವರು ಕೆಳಗಡೆ ಮಾಡಿ ಡೌನ್ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟ್ ಕಾರ್ತಿಕ್ ಅವರ ಟರ್ಮ್ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಕಾರ್ತಿಕ್ ಅವ್ರ ಟರ್ಮ್ ಬರುತ್ತೆ. ಕಾರ್ತಿಕ್ ಅವ್ರ ಟರ್ಮ್ ಬಂದಾಗ ವಿನಯ್ ಅವ್ರನ್ನ ಹಾವು ಅಂತ ಹೇಳಿ ಹೇಳ್ತಾರೆ. ಆಗ ರೀಸನ್ ಕೊಡ್ತಾರೆ. ಓಕೆ, ಕಾರ್ತಿಕ್ ಅವರು ವಿನಯ್ ಅವ್ರನ್ನ ಹಾವು ಪ್ಲೇಸನ್ನು ನಿಲ್ಲಿಸ್ಬಿಟ್ಟು ರೀಸನ್ ಕೊಡ್ತಾರೆ. ನಾನು ಪ್ರೊವೋಕ್ ಆಗ್ತೀನಿ ಅಂತ ಗೊತ್ತಿದ್ದ ಮೇಲೆ ಜಾಸ್ತಿ ಜಾಸ್ತಿ ಪ್ರೊವೋಕ್ ಮಾಡಿಬಿಟ್ಟು ನನ್ನ ತುಂಬ ಡೌನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕಾರ್ತಿಕ್ ಅವ್ರು ಕೂಡ ರೀಸನ್ ಕೊಡ್ತಾರೆ. ಏನಾಯಿತು ಅಂದರೆ, ಇಲ್ಲಿ ಬಂದು ವಿನಯ್ ಮತ್ತು ನಮ್ರತಾಗೆ ಕಾರ್ತಿಕ್ ಅವರು ಹಾವಾದರು, ಕಾರ್ತಿಕ್ಕಿಗೆ ವಿನಯ್ ಅವರು ಹಾವಾದರು. ಆ್ಯಂಡ್ ಇದೇ ಥರ ಒಬ್ರಿಗೊಬ್ರು ಹಾವು ಏಣಿ ಟಾಸ್ಕ್ ನಡೀತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ಕೆಲವೊಬ್ಬರು ಯಾರ್ಯಾರು ಏನೇನು ರೀಸನ್ ಕೊಟ್ಟಿದ್ದಾರೆ ಅಂತ ಹೇಳಿ ಇವತ್ತು ಸಂಜೆವರೆಗೂ ನಾವು ವೆಯ್ಟ್ ಮಾಡಿ ನೋಡಬೇಕಾಗತ್ತೆ. ಒಂದಂತೂ ತಿಳಿತು, ಎಷ್ಟೇ ಚೆನ್ನಾಗಿ ಎಷ್ಟೇ ಏನೇ ಆದರೂ ಕೂಡ ಕಾರ್ತಿಕ್ ಮತ್ತು ವಿನಯ್ ಅವರು ಕರೆಕ್ಟ್ ಆಗಲ್ಲ ಅನ್ನೋದು. ಓಕೆ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಅಪ್ಡೇಟ್, ಈಗಿನ ಅಪ್ಡೇಟ್. ಇನ್ನು ನೆಕ್ಸ್ಟ್ ಪ್ರೋಮೋ ಬಂದಾಗ ನೆಕ್ಸ್ಟ್ ಅಪ್ಡೇಟ್ನ ತಿಳಿಸ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಜಾಸ್ತಿ ಜಾಸ್ತಿ ನೋಡ್ತಾ ಇರಿ, ಆದಷ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, thank you.